ಇಂದಿನ ಪಾಠಕ್ಕೆ ಸ್ವಾಗತ. ಇಂದು ನಾವು ಅಧ್ಯಾಯ 12 ಪೈಥಾಗೊರಸ್ ಪ್ರಮೇಯ ಇದರ ಎರಡನೆಯ ಭಾಗವನ್ನು ನೋಡೋಣ. ಪೈಥಾಗೊರಸ್ ಪ್ರಮೇಯ: ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಈ ಪ್ರಮೇಯದ ಪ್ರಾಯೋಗಿಕ ಸಾಧನೆಯನ್ನು ನಾವು ಹಿಂದಿನ ಪಾಠದಲ್ಲಿ ನೋಡಿದ್ದೇವೆ. ಈ ಪಾಠದಲ್ಲಿ ನಾವು ಪೈಥಾಗೊರಸ್ ಪ್ರಮೇಯದ ತಾರ್ಕಿಕ ಸಾಧನೆಯನ್ನು ನೋಡೋಣ. ಮೊದಲನೆಯ ಹಂತ, ABC ಒಂದು ತ್ರಿಭುಜ. ದತ್ತ ತ್ರಿಭುಜ ABCಯಲ್ಲಿ ಕೋನ ABC ಸಮ 90 ಡಿಗ್ರಿ. ಸಾಧನೀಯ AC ವರ್ಗ ಸಮ AB ವರ್ಗ ಪ್ಲಸ್ BC ವರ್ಗ. ರಚನೆ BD ಲಂಬ AC ಎಳೆಯಿರಿ. ಸಾಧನೆ ತ್ರಿಭುಜ ABC ಮತ್ತು ತ್ರಿಭುಜ ADBಗಳನ್ನು ನಾವು ಈಗ ಹೋಲಿಕೆ ಮಾಡೋಣ. ತ್ರಿಭುಜ ABC ಮತ್ತು ತ್ರಿಭುಜ ADB. Tribhuja ABC ಮತ್ತು ತ್ರಿಭುಜ ADBಗಳಲ್ಲಿ ಕೋನ ABC ಸಮ ಕೋನ ADB ಸಮ 90 ಡಿಗ್ರಿ. ಏಕೆಂದರೆ ದತ್ತ ಕೋನ A ಸಮ ಕೋನ A, ಏಕೆಂದರೆ ಉಭಯ ಸಾಮಾನ್ಯ. ಆದುದರಿಂದ ತ್ರಿಭುಜ ABC ಮತ್ತು ತ್ರಿಭುಜ ADBಗಳು ಸಮರೂಪಿಗಳು, ಏಕೆಂದರೆ ತ್ರಿಭುಜಗಳು ಸಮಕೋನೀಯಗಳು. ಆದುದರಿಂದ AB ಭಾಗಿಸು AD ಸಮ AC ಭಾಗಿಸು AB. ಆದ್ದರಿಂದ AB ವರ್ಗ ಸಮ AC ಗುಣಿಸು AD. ಇದನ್ನು ಸಮೀಕರಣ 1 ಎಂದು ನಮೂದಿಸೋಣ.
ಈಗ ತ್ರಿಭುಜ ABC ಮತ್ತು ತ್ರಿಭುಜ BDCಗಳನ್ನು ಹೋಲಿಕೆ ಮಾಡೋಣ. ತ್ರಿಭುಜ ABC ಮತ್ತು ತ್ರಿಭುಜ BDCಗಳಲ್ಲಿ ಕೋನ ABC ಸಮ ಕೋನ BDC ಸಮ 90 ಡಿಗ್ರಿ, ಏಕೆಂದರೆ ದತ್ತ. ಕೋನ C ಸಮ ಕೋನ C, ಏಕೆಂದರೆ ಉಭಯ ಸಾಮಾನ್ಯ. ಆದುದರಿಂದ ತ್ರಿಭುಜ ABC ಮತ್ತು ತ್ರಿಭುಜ BDCಗಳು ಸಮರೂಪಿಗಳು, ಏಕೆಂದರೆ ತ್ರಿಭುಜಗಳು ಸಮಕೋನೀಯಗಳು. ಆದುದರಿಂದ BC ಭಾಗಿಸು DC ಸಮ AC ಭಾಗಿಸು BC, ಏಕೆಂದರೆ ಕೋಕು ಸಮರೂಪತೆಯ ನಿಬಂಧನೆ. ಈಗ BC ವರ್ಗ ಸಮ AC ಗುಣಿಸು DC ಆಗುತ್ತೆ. ಇದನ್ನು ಸಮೀಕರಣ 2 ಎಂದು ನಮೂದಿಸೋಣ. AB ವರ್ಗ ಸಮ AC ಗುಣಿಸು AD, ಇದು ಸಮೀಕರಣ 1. BC ವರ್ಗ ಸಮ AC ಗುಣಿಸು DC, ಇದು ಸಮೀಕರಣ 2. ಸಮೀಕರಣ 1 ಮತ್ತು ಸಮೀಕರಣ 2 ಕೂಡಿದಾಗ AB ವರ್ಗ ಪ್ಲಸ್ BC ವರ್ಗ ಸಮ AC ಗುಣಿಸು AD ಕೂಡಿಸು AC ಗುಣಿಸು DC. ಆದುದರಿಂದ AB ವರ್ಗ ಪ್ಲಸ್ BC ವರ್ಗ ಸಮ ಸಾಮಾನ್ಯ ಪದ ACಯನ್ನು ಆವರಣದ ಹೊರಗೆ ಬರೆದಾಗ AD ಕೂಡಿಸು DC. ಆದುದರಿಂದ AB ವರ್ಗ ಕೂಡಿಸು AC ವರ್ಗ ಸಮ AC ಗುಣಿಸು AC, ಏಕೆಂದರೆ AD ಕೂಡಿಸು DC ಸಮ AC. ಆದುದರಿಂದ AB ವರ್ಗ ಕೂಡಿಸು BC ವರ್ಗ ಸಮ AC ವರ್ಗ. ಇದು ಪೈಥಾಗೊರಸನ ಪ್ರಮೇಯದ ತಾರ್ಕಿಕ ಸಾಧನೆ. ಇಂದಿಗೆ ಈ ಪಾಠವನ್ನು ಮುಗಿಸೋಣ. ಧನ್ಯವಾದಗಳು.